શ્રી ગણેશાય નમઃ સરી સચ્ચિદાનંદ સદગુરુ સાંઈનાથ મહારાજ કીજે ફ્રેન્ડ્સ રોજ નવા ભજનો સાંભળવા માટે મારી ચેનલને સબસ્ક્રાઈબ અને લાઇક કરવાનું ભૂલશો નહીં રાધે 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 ગોકુળ મા ગોવિંદ રાધે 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 ગોકુળમાં ગોવિંદ રાધે ವಲು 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 ಲಾಗೆ ಜಸೋದಾಗೆ ಮಥುರಾ ನಿಲ್ ಜೊ ವಲ ಜೆಲ್ ತಾ ತೋಳಾವೇ ಗೋಕೂಳ ಮಾ ಗೋವಿಂದೇ ರಧೆ ರಾಧೆ ರಧೆ ರಾಧೆ ಗೋಕೂಳ ಮಾ ಗೋವಿಂದಾಧೆ ಗೋಕುಳಿಯ ಮಾೋ ಮರೋ ವಲ ಗೋಕುಡ್ಮ ಗಾಯೋ ಚ ರಾವೆ ಗೋಕುಳಮಾ ಗೋವಿಂದ ರಾಧೆ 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 ರಾಧ್ಯೆ ರಾಧೆ ರಾಧೆ ಗೋಕುಡ ಮಾ ಗೋವಿಂದ ರಾಧೆ ಯವು ನೆ ಉಬೋ ಮಾರೋವಾಲು ಮೀಠಿ ಮೀಠಿ ಮೋರಲಿ ವಗಾಳೆ ಗೋಕುಡಮಾ ಗೋವಿಂದ ರಾಧೆ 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 गोकुळ गोविन्द राधे कदम् वा गोपि वस्त्र संताडे गोकुळ गोविन्द राधे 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 गोकुळ गोविन्द राधे आव्यो मारो वालो ಗೋಪಿಯೋ ರಾಸಮಾಳೆ ಗೋಕೂಳ ಮಾ ಗೋವಿಂದೆ ಮಥುರಾ ನಿಖಾವೇ ಗೋಕೂಳ ಮಾ ಗೋವಿಂದಸ್ತಿನ ಪೂರ ಮಾವೋ ದ್ರೌಪದಿ ಮಥುರ ನಗರಿಯೋ ಮರೋ ವಲ ಮಾತೆ ಕಂಸ್ನೆ ಗೋಕೂಳ ಗೋವಿಂದ ದೇ ಸೈಮಾ ಅವ್ರು ಮರೋ ವಲ ಗೋಪಿಯೊ ದರ್ಶನ ಗೋಕೂಳ ಗೋವಿಂದರ ದೇ ಭಕ್ತೇ ದರ್ಶನ ಯಾಪೆ ಗೋಕುಳ ಮಾ ಗೋವಿಂದ ರಾಧೆ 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 ರಧ್ಯೆ ರಧ್ಯೆ ರಾಧೆ ಗೋಕುಡ ಮಾ ಗೋವಿಂದ ರಾಧೆ ಕೃಷ್ಣ ಕನೈಯ ಲಾಲ್ ಜ